ಬೈಂದೂರಿನ ಮಾತೃಭೂಮಿ ಮಹಿಳಾ ಸಹಕಾರ ಸಂಘದ ವಾರ್ಷಿಕ ಸಭೆಯು ಸೆಪ್ಟೆಂಬರ್ 17ರಂದು ರೋಟರಿ ಕ್ಲಬ್ನಲ್ಲಿ ಜರುಗಿತು. ಅಂದಿನ ಸಭೆಯ ಸಭಾಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಅನಸೂಯ ಶೇಟ್ ವಹಿಸಿದ್ದರು. ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರೆಹನಾ ಸುಲ್ತಾನ ಅವರು ವಾರ್ಷಿಕ ವರದಿ ಹಾಗೂ ಆಡಿಟ್ ವರದಿಯನ್ನು ಮಂಡಿಸಿದರು.
ಇದ್ದಾರೆ. ಅದರಲ್ಲಿ ಎ ವರ್ಗ 966, ಸಿ ವರ್ಗ 954, ಡಿ ವರ್ಗ 672 ಸದಸ್ಯರಿದ್ದಾರೆ. ಇದರಲ್ಲಿ ಮಾಸಿಕ ಠೇವಣಿ ಖಾತೆ.
ಕಚೇರಿಯ ಸಿಬ್ಬಂದಿ ನಾಗರಾಜ್ ಅವರು ಆರಂಭದಲ್ಲಿ ಸ್ವಾಗತಿಸಿದರು. ಸಂಸ್ಥೆಯ ಸಿಬ್ಬಂದಿ ಪೂರ್ಣಿಮಾ ಅವರು ಹಿಂದಿನ ವರ್ಷದ ನಿರ್ಣಯಗಳನ್ನು ಓದಿ ಹೇಳಿದರು.
ಬೈಂದೂರಿನಲ್ಲಿ ನಡೆದ ಸರ್ವ ಸದಸ್ಯರ ಸಾಮಾನ್ಯ ಸಭೆಗೆ ಹಾಜರಿದ್ದ ನಿರ್ದೇಶಕರು ಮತ್ತು ಸದಸ್ಯರು ಹಾಗೂ
ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಸಂಸ್ಥೆಯ ನಿರ್ದೇಶಕರಾದ ಸರಳಾ ಶೆಟ್ಟಿಯವರು ಸಂಸ್ಥೆಯ ಸಾಧನೆಯನ್ನ ವಿವರಿಸಿದರು.
ಬೇಕಾಗಿದೆ. ಪ್ರತಿಯೊಬ್ಬ ಮಹಿಳೆಗೆ ಸಬಲೀಕರಣ ನೀಡುವ ಮೂಲಕ ಸಮಾಜದ ಸಂಪೂರ್ಣ ಶಕ್ತಿ ಬೆಳಗಲಿದೆ ಎಂಬುದು ನಮ್ಮ ನಂಬಿಕೆಯಾಗಿದೆ. ಅಂತಿಮವಾಗಿ ನಮ್ಮ ಸಂಘದ ಸದಸ್ಯರೇ, ಸಹೋದ್ಯೋಗಿಯರೇ ಮತ್ತು ನಿಮ್ಮ ಒಗ್ಗಟ್ಟಿನ ಶಕ್ತಿಯಿಂದ ಮಾತೃಭೂಮಿ ಮಹಿಳಾ ಸಹಕಾರ ಸಂಘವು ಮುಂದಿನ ದಶಕಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ.
ಸಂಸ್ಥೆಯ ಅಭಿವೃದ್ಧಿಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಯಶಸ್ವಿ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ ಸಂಸ್ಥೆಯ ಸ್ಥಾಪಕರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಾದ ರೆಹನಾ ಸುಲ್ತಾನ ಅವರನ್ನ ಸನ್ಮಾನಿಸಲಾಯಿತು. ಸ್ವರ್ಣನಿಧಿ ಮಾಸಿಕ ಠೇವಣಿ ಯೋಜನೆಯಲ್ಲಿ ವಿಜೇತರಾದ ಅಬ್ಬಕ್ಕ ಅವರಿಗೆ ಬಹುಮಾನವನ್ನು ವಿತರಿಸಲಾಯಿತು.
ನಮ್ಮ ರೆಗ್ಯುಲರ್ ಕಸ್ಟಮರ್ ಆಗಿದ್ರ. ಒಂದು ಸಲ ಬಂದಾಗ ಅಮ್ಮ ಅವ್ರ ಮಗಳನ್ನ ಕರ್ಕೊಂಡು ಬಂದಿದ್ರ, ಬಟ್ ಅವ್ರು ನಮ್ಮ ಕಸ್ಟಮರೇ ಅಲ್ಲ. ಸ್ವರ್ಣನಿಧಿ ಆರ್ಡಿ ಬಗ್ಗೆ ಹೇಳ.
ಸಂಸ್ಥೆಯ ಇನ್ನೋರ್ವ ನಿರ್ದೇಶಕರಾದ ಗೀತಾ ಎಸ್ ಅವರು ಕ್ರಾಂತಿ ಗೀತೆಯನ್ನ ಹಾಡಿದರು.
ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ? ನಾಚಬೇಡಿ ಹೆಣ್ತನಕ್ಕೆ ತಲೆ ಎತ್ತಿ ನಿಲ್ಲಿರಿ, ನಾಚಬೇಡಿ ಹೆಣ್ತನಕ್ಕೆ ತಲೆ ಎತ್ತಿ ನಿಲ್ಲಿರಿ.
ನಾಚಬೇಕು ದುಡಿದವರು, ಮನುಜಾತಿಗೆ ಸೇರಿದವರು, ತೂರಬೇಡಿ ಗಾಳಿಗೆ ಹೆಣ್ತನದ ಘನತೆ.
ಸಂಸ್ಥೆಯ ನಿರ್ದೇಶಕರಾದ ಲಕ್ಷ್ಮೀ ಬೈಂದೂರು ಅವರು ಗ್ರಾಹಕರ ಲಾಕರ್ ಬಗ್ಗೆ ಮಾಹಿತಿ ನೀಡಿದರು.
ಲಾಕರ್ ಬಗ್ಗೆ, ಲಾಕರ್ ಅಂದರೆ ನಿಮ್ಗೆ ಗೊತ್ತಿರಬೇಕು, ಗ್ರಾಹಕರ ಲಾಕರ್ ಸೌಲಭ್ಯವನ್ನು ಪರಿಚಯಿಸ್ತಾ ಇದ್ದೇವೆ. ನಮ್ಮ ಸದಸ್ಯರು ಹಾಗೂ ಸಾರ್ವಜನಿಕರು ತಮ್ಮ ಬಂಗಾರ ಹಾಗೂ ಅಂದರೆ ಆಭರಣ, ಬೆಳ್ಳಿ, ಆಸ್ತಿ ಪತ್ರಗಳು ಇಂಥವೆಲ್ಲ ನಾವು ಲಾಕರಲ್ಲಿಟ್ಟರೆ ನಮಗೆ ಅಂದರೆ ಅದಕ್ಕೆ ಯಾವುದೇ ಥರದ ತೊಂದರೆಗಳಿರುವುದಿಲ್ಲ.
ಅಂದಿನ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಸರಳ, ಲಕ್ಷ್ಮೀ ಬೈಂದೂರು, ಸಾವಿತ್ರಿ, ಅಂಬಿಕಾ, ಗಿರಿಜಾ, ನೇತ್ರಾವತಿ, ಗೀತಾ ಎಸ್, ಅಲಿಯಾನಾಜ್, ಪ್ರೇಮ, ಉಪಾಧ್ಯಕ್ಷರಾದ ಆಶಾ, ಶ್ಯಾಮಲಾ, ಮಾಲತಿ ಮುಂತಾದವರು ಉಪಸ್ಥಿತರಿದ್ದರು.
ವಾಸುದೇವ್ ಎಸ್ ಸರ್, ಇನ್ನೊಬ್ರು. ಕಾಣಿಕೆ ನೀಡಬೇಕಾಗಿ ಕೇಳ್ಕೊಳ್ತೇನೆ.